ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಒಂದು ಚಾನಲ್ಗೆ ಸ್ವಾಗತ ಹೇಳ್ತಾ, ಎರಡು ಸಾವಿರದ ಹತ್ತೊಂಬತ್ತರಲ್ಲೇ H S R P number plate ಬಗ್ಗೆ ಸರ್ಕಾರ ಮಾಹಿತಿಯನ್ನು ನೀಡಿತ್ತು. ಬಟ್ ಎಷ್ಟೋ ಒಂದು ಬೈಕ್ ಸವಾರರು ಲೆಕ್ಕಿಸದೆ ಇನ್ನೂವರೆಗೂ H S R P number ಪ್ಲೇಟನ್ನು ತಗೊಂಡಿಲ್ಲ. ಹಾಗಾದರೆ ಸರ್ಕಾರ ಏನು ಮಾಡಿದೆ ಅಂದರೆ, ಈ ಫೆಬ್ರವರಿ ಹದಿನೇಳು ಲಾಸ್ಟ್ ಡೇಟ್ ಕೊಟ್ಟಿತ್ತು. ಬಟ್ ಎರಡು ಕೋಟಿ ಸಮಥಿಂಗ್ ಈ ಬೈಕ್ ಸವಾರರಲ್ಲಿ ಜಸ್ಟ್ ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಜನರು H S R P number plate ಹೊಂದಿದ್ರಿಂದ, ಹಾಗಾಗಿ ಮತ್ತು ಮೂರು ತಿಂಗಳ ಟೈಮ್ ವೆಬ್ಸೈಟ್ ಡೀಲರ್ ಆಯ್ಕೆಗೆ ಸಿಂಪಲ್ ಟಿಪ್ಸ್ಗಳ ಮುಖಾಂತರ ಕೊಟ್ಟಿದ್ದಾರೆ. ಯಾವ ರೀತಿ ನೀವು H S R P number plate ತಗೊಳ್ಬೇಕು, ಯಾವ ಯಾವ ಒಂದು ಮೆಥಡಲ್ಲಿ ಹೋಗಬೇಕು, ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಇದೆ. ಬನ್ನಿ ನೋಡೋಣ ಬನ್ನಿ. H S R P plate ಗೊಂದಲದಲ್ಲಿ ರಾಜ್ಯದ ಜನರು ಮುಳುಗಿ ಹೋಗಿಬಿಟ್ಟಿದ್ದಾರೆ. ಹೀಗಾಗಿ ಸರ್ಕಾರ ಮೂರು ತಿಂಗಳು ಡೆಡ್ಲೈನ್ ವಿಸ್ತರಣೆ ಮಾಡಿದೆ. ಈ ಹಂತದಲ್ಲಿ ಜನರು ಆತುರ ಪಡಬಾರದು, ನಕಲಿ ವೆಬ್ಸೈಟ್ ಬಲೆಗೆ ಬೀಳ್ಬ ಬೀಳಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ನಕಲಿ ವೆಬ್ಸೈಟ್ ತುಂಬ ಆಗಿಬಿಟ್ಟಿದ್ದಾವೆ. ಈ ವೆಬ್ಸೈಟಿಂದ ನೀವು ನಿಮ್ಮ ಹಣವನ್ನು ಕಳ್ಕೊಳ್ತೀರಾ. ಇಲ್ಲಿ ಎಚ್ ಎಸ್ ಆರ್ ಪಿ ಏಕೆ ಬೇಕು ಅನ್ನೋ ಉಡಾಪೆ ಅಂತೂ ಬೇಡವೇ ಬೇಡ. ನಂಬರ್ ಪ್ಲೇಟ್ ಹಾಕಿಸುವಾಗ ಪಾಲಿಸಬೇಕಾದ ಸರಳ ಮಾರ್ಗಗಳು ಇಲ್ಲಿವೆ. ಇಲ್ಲಿ H S R P number plate Ramayana ಬಗೆಹರಿಯುವ ಲಕ್ಷಣಗಳೇ ಕಾಣ್ತಿಲ್ಲ. ಯಾಕಂದರೆ H S R P number plate ಇಲ್ಲಿ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಇದು. ಈ ಹಾಕಿಸ್ಬೇಕಂದ್ರೆ ನೀವು ನವೆಂಬರ್ ಹದಿನೇಳು ಶುಕ್ರವಾರ ಕೊನೆ ದಿನ ಅಂತ ಸರ್ಕಾರ ಆಲ್ರೆಡಿ ನಿಮಗೆ ಡೆಡ್ಲೈನ್ ಕೊಟ್ಬಿಟ್ಟಿತ್ತು. ಮತ್ತು ಆಗಲೂ ಕೂಡ ವಾಹನದ ಒಂದು ಸವಾರರು ಅದನ್ನು ಲೆಕ್ಕಿಸದೆ ಮತ್ತೆ ಸರ್ಕಾರ ಏನು ಮಾಡ್ತು, ಎರಡು ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ಹದಿನೇಳರವರೆಗೂ ಸರ್ಕಾರ ಟೈಮ್ ಕೊಡ್ತು. ಆದರೆ ಗೊಂದಲಗಳು ಮಾತ್ರ ಇನ್ನೂ ಮುಂದುವರಿತಾನೆ ಹೋಗಿದ್ದಾವೆ. ಹಾಗಾದರೆ H S R P number plate ಹಾಕಿಸೋಕೆ ಜನರೇನೂ ರೆಡಿ ಇದ್ದಾರೆ. ಆದರೆ ಈ ಪ್ರಕ್ರಿಯೆ ಜನರಿಗೆ ದೊಡ್ಡ ತಲೆನೋವು ಆಗಿಬಿಟ್ಟಿದೆ. ಇಲ್ಲಿ ಏನಾಗ್ತಿದೆ ಅಂದರೆ ನಕಲಿ ವೆಬ್ಸೈಟ್ಗಳು ಬರ್ತಾ ಇದ್ದಾವೆ. ಆ ನಕಲಿ ವೆಬ್ಸೈಟ್ಗಳಲ್ಲಿ ಹಣವನ್ನು ಕಳೆದುಕೊಳ್ಳುವಂತಹ ಸವಾರರು ಹೆದರಿಕೊಂಡು ಯಾವುದೇ ಕಾರಣಕ್ಕೂ ವೆಬ್ಸೈಟಲ್ಲಿ ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡ್ತಾ ಇಲ್ಲ. ಹಾಗಾದರೆ ಈ ವೆಬ್ಸೈಟ್ ಮಾಹಿತಿ ಹಾಕೋರು ಡೀಲರ್ಗಳನ್ನು ಹುಡುಕೋದು ಜನರಿಗೆ ಸಾಕಷ್ಟು ಇಲ್ಲಿ ಗೊಂದಲ ಆಗಿಬಿಟ್ಟಿದೆ. ಅದರ ಸಂಪೂರ್ಣ ಮಾಹಿತಿ ಇಲ್ಲಿ ಕೊಡ್ತಾ ಇದ್ದೇನೆ ನೋಡಿ. ಸದ್ಯದ ಮಟ್ಟಿಗೆ ನಾನು ಹೇಳೋದಾದರೆ H S R P number plate ಹಾಕಿಸೋಕೆ ಇನ್ನೂ ಮೂರು ತಿಂಗಳು ಟೈಮ್ ಇದೆ, ನೋ ಪ್ರಾಬ್ಲಮ್. ಯಾಕಂದರೆ ಫೆಬ್ರವರಿ ಹದಿನೇಳಕ್ಕೆ ಲಾಸ್ಟ್ ಡೇಟ್ ಇತ್ತು. ಮಾರ್ಚ್ ಹದಿನೇಳು, ಏಪ್ರಿಲ್ ಹದಿನೇಳು, ಮೇ ಹದಿನೇಳರವರೆಗೂ ಗಡುವು ಕೊಟ್ಬಿಟ್ಟಿದೆ, ನೋ ಪ್ರಾಬ್ಲಮ್. ಮುಂದಿನ ವರ್ಷ ಫೆಬ್ರವರಿ ಹದಿನೇಳರೊಳಗೆ ನಿಮ್ಮ ಗಡಿಗೆ H S R P number plate ಹಾಕಿಸಿದ್ರೂ ಸಾಕು. Bike, car, auto, bus, lorry ಸೇರಿದಂತೆ ಎಲ್ಲ ವಾಹನಗಳಿಗೆ H S R P number plate ಕಡ್ಡಾಯ ಅನ್ನೋದನ್ನು ನೆನ್ಪಿಟ್ಕೊಳ್ಬೇಕು. ಎರಡು ಸಾವಿರ ಹತ್ತೊಂಬತ್ತರ ಒಂದು ಏಪ್ರಿಲ್ ಒಂದಕ್ಕಿಂತ ಮೊದಲು ನೀವು ನಿಮ್ಮ ವಾಹನ ಖರೀದಿ ಮಾಡಿದರೆ H S R P number plate ಹಾಕಿಸ್ಬೇಕು. ಹೆಂಗಂದ್ರೆ ಎರಡು ಸಾವಿರ ಹತ್ತೊಂಬತ್ತರ ಮೇಲ್ಪಟ್ಟು ಏನಾದರೂ ನೀವು ವಾಹನ ಖರೀದಿ ಮಾಡಿದರೆ ನಿಮ್ಗೆ ಯಾವುದೇ ರೀತಿ ಸಂಬಂಧಪಡಲ್ಲ ಇದು. ಯಾಕಂದರೆ ನೀವು ತಗೊಳ್ಳುವಂಥ ಸಂದರ್ಭದಲ್ಲಿ H S R P plate ಬಂದ್ಬಿಡುತ್ತೆ ಬೈಕ್ ಜೊತೆಗೆ. ಅದಕ್ಕಿಂತ ಮುಂಚೆ ಯಾರು ತಗೊಂಡಿರ್ತಾರೆ, ಎರಡು ಸಾವಿರ ಹತ್ತೊಂಬತ್ತರಕ್ಕಿಂತ ಮುಂಚೆ ತಗೊಂಡಂತಹ ಈ ಬೈಕನ್ನು ಅವ್ರು ಮಾತ್ರ ಕಡ್ಡಾಯವಾಗಿ H S R P ಪ್ಲೇಟನ್ನು ಹೊಂದಬೇಕು. ಎರಡು ಸಾವಿರ ಹತ್ತೊಂಬತ್ತರ ಏಪ್ರಿಲ್ ನಂತರ ಖರೀದಿ ಮಾಡಿದ ವಾಹನಗಳಿಗೆ ಈ ಡೆಲಿವರಿ ಮಾಡುವ ಹೊತ್ತಲ್ಲೇ ಡೀಲರ್ಗಳು H S R P number plate ಹಾಕಿಸಿ ಕೊಡ್ತಾ ಇದ್ದಾರೆ, ನೋ ಪ್ರಾಬ್ಲಮ್. ಹಾಗಾದರೆ ಇಲ್ಲಿ ಮುಖ್ಯವಾಗಿ ಈ ನಿಮ್ಮ ಗಾಡಿಗೆ H S R P number plate ಹಾಕಿಲ್ಲ ಅಂತ ಈಗಲೇ ಪೊಲೀಸರು ನಿಮ್ಮ ವಾಹನ ಹಿಡಿಯುವುದಿಲ್ಲ. ಜೊತೆಗೆ H S R P number plate ಹಾಕಿಸುವಾಗ ಡೀಲರ್ಗಳು ನಿಮ್ಮ ಬಳಿ ಹೆಚ್ಚಿನ ಹಣ ವಸೂಲಿ ಮಾಡುವಂತಿಲ್ಲ. ಸರ್ಕಾರ ನಿಗದಿ ಮಾಡಿರುವ ಹಣವನ್ನು ಮಾತ್ರ ಡೀಲರ್ಗಳು ಪಡೆಯಬೇಕು. ಜೊತೆಗೆ ವೆಬ್ಸೈಟ್ ಆಯ್ಕೆ ಮಾಡಿಕೊಳ್ಳುವಾಗ ಕೂಡ ನೀವು ಸಾಕಷ್ಟು ಎಚ್ಚರ ವಹಿಸಬೇಕು, ಮೇನ್ ಇಂಪಾರ್ಟೆಂಟು. ಇಲ್ಲವಾದರೆ ಈ ಸೈಬರ್ ಏನು ಮಾಡ್ತಾರೆ, ಸೈಬರ್ ಕ್ರಿಮಿನಲ್ಗಳ ಬಲೆಗೆ ಬೀಳೋ ಚಾನ್ಸ್ ಇರುತ್ತೆ. ನೀವು ತುಂಬ ಯೋಚನೆ ಮಾಡಿ ಒಂದು ಒಳ್ಳೆ ವೆಬ್ಸೈಟ್ ನಾನು ಕೊಟ್ಟುಬಿಟ್ಟಿದ್ದೇನೆ ಆಲ್ರೆಡಿ. ಈ ಕರ್ನಾಟಕ ಸಾರಿಗೆ ಇಲಾಖೆ ಅಧಿಕೃತ ವೆಬ್ಸೈಟ್ ಇದು. ಈ ವೆಬ್ಸೈಟಲ್ಲಿ ಮಾತ್ರ ನೀವೇನು ಮಾಡಬೇಕು, ಎಚ್ ಎಸ್ ಆರ್ ಪಿ ಪ್ಲೇಟ್ಗೆ ರಿಜಿಸ್ಟ್ರೇಷನ್ ಮಾಡಬೇಕು. ನೋಡಿ, ಇದೇ ಒಂದು ಕರ್ನಾಟಕ ಸರ್ಕಾರ ಇಲಾಖೆಯ ಒಂದು ಅಧಿಕೃತ ವೆಬ್ಸೈಟ್. ಈ ವೆಬ್ಸೈಟಲ್ಲಿಯೇ ನೀವೇನು ಮಾಡಬೇಕು, ಕಡ್ಡಾಯವಾಗಿ H S R P plate registration ಮಾಡಲೇಬೇಕು, ಓಕೆನಾ? ನೆಕ್ಸ್ಟು ಆಟೋಮೊಬೈಲ್ ಮ್ಯಾನುಫ್ಯಾಕ್ಚರರ್ಸ್ ಸಂಘಟನೆ ವೆಬ್ಸೈಟ್ಗೆ ಬೇಕಿದ್ದರೂ ಲಾಗಿನ್ ಆಗ್ಬೋದು. ಈ ವೆಬ್ಸೈಟ್ನ ವಿಳಾಸ ಇಲ್ಲಿ ಕೊಟ್ಟಿದ್ದೇನೆ. ಎರಡು ವೆಬ್ಸೈಟ್ಗಳ ಪೈಕಿ ಯಾವುದೇ ಭೇಟಿ ನೀಡಿದರೂ ಕೂಡ ಇಲ್ಲಿ book H S R P ಅನ್ನೋ ಆಯ್ಕೆ ಕಾಣಸಿಗುತ್ತೆ ನಿಮಗೆ. ಈ ಆಯ್ಕೆಯನ್ನು ಕ್ಲಿಕ್ ಮಾಡಿದ ಬಳಿಕ ನಿಮ್ಮ ವಾಹನ ತಯಾರಕರನ್ನು ಆಯ್ಕೆ ಮಾಡಬೇಕು. ನಿಮ್ಮ ವಾಹನದ ಸಂಪೂರ್ಣ ಮಾಹಿತಿ ಇಲ್ಲಿ ನೀವು ಮಾಡಬೇಕಾಗತ್ತೆ. ಹಾಗಾದರೆ ಬನ್ನಿ, ಹಾಗಾದರೆ ನೋಡೋಣ ಎಷ್ಟು ಚಾರ್ಜ್ ಇರುತ್ತೆ. ನಿಮಗೆ ಅನುಕೂಲವಾದ ಪ್ರದೇಶದಲ್ಲಿರುವ ಡೀಲರ್ ಆಯ್ಕೆ ಮಾಡ್ಬೋದು. ಆ ನಂತರ H S R P plate ಅಳವಡಿಕೆಗೆ ಆನ್ಲೈನಲ್ಲೇ ಶುಲ್ಕ ಪಾವತಿ ಮಾಡಬೇಕು ನೀವು. ಕಾರ್ಗೆ H S R P number plate ಹಾಕಿಸೋಕೆ ಆರುನೂರ ಐವತ್ತು ರೂಪಾಯಿಯಿಂದ ಎಂಟುನೂರ ಐವತ್ತು ರೂಪಾಯಿ ಇದೆ ಇಲ್ಲಿ ಫೀಸ್ ಕೊಡಬೇಕಾಗತ್ತೆ. ಇನ್ನು ಬೈಕ್ ಸ್ಕೂಟರ್ಗಳಿಗೆ ನಾಲ್ಕುನೂರು ರೂಪಾಯಿಯಿಂದ ಆರುನೂರು ರೂಪಾಯಿ ಆಗುತ್ತೆ. ಒಂದು ವಿಚಾರ ನೆನಪಿರಲಿ, H S R P plate ಅಳವಡಿಕೆಗೆ ನಗದು ರೂಪದಲ್ಲಿ ಹಣ ಪಾವತಿ ಮಾಡೋ ಆಯ್ಕೆ ಇಲ್ಲ. ಇನ್ನು ಆನ್ಲೈನಲ್ಲಿ ಹಣ ಪಾವತಿ ಬಳಿಕ ನಿಮ್ಮ ಮೊಬೈಲ್ಗೆ ಒ ಟಿ ಪಿ ಬರುತ್ತೆ. ಇದಾದ ಬಳಿಕ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ H S R P plate ಅಳವಡಿಸುವ ದಿನಾಂಕ ಹಾಗೂ ಸಮಯ ಆಯ್ಕೆ ಮಾಡಿಕೊಳ್ಬೋದು. ಡೀಲರ್ಗಳ ಬಳಿಗೆ ಹೋಗಿ H S R P plate ಅಳವಡಿಸಿಕೊಳ್ಬೋದು. Okay, ಇದು ನಿಮ್ಮ ಒಂದು ಸಂಪೂರ್ಣವಾದಂಥ ಮಾಹಿತಿ. ನೆಕ್ಸ್ಟ್ ಇಲ್ಲಿ ಒಂದು ವಿಚಾರ ನೆನಪಿರಲಿ ನೆನಪಿರಲಿ H S R P plate ಅಳವಡಿಕೆಗೆ ನಗದು ರೂಪದಲ್ಲಿ ಹಣ ಪಾವತಿ ಮಾಡೋ ಆಯ್ಕೆ ಇಲ್ಲ, ನೆನ್ಪಿಟ್ಕೊಳ್ರಿ. ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಹತ್ತಿರ ಹಣ ಕೊಡಬೇಡಿ, ಅದು ಆನ್ಲೈನ್ ಮುಖಾಂತರ ಇದೆ. ಯಾವಾಗ ನೀವು ಆನ್ಲೈನ್ ಮಾಡ್ತೀರಿ ನಿಮ್ಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ಹೇಳಿದ ಮೇಲೆ ನಿಮ್ಮದು ಕನ್ಫರ್ಮ್ ಆಗುತ್ತೆ. ಓಕೆ, ಇದು ಮೇನ್ ಇಂಪಾರ್ಟೆಂಟ್ ನಿಮಗೆ ಇರುವಂತಹ ಒಂದು ಮಾಹಿತಿ. ನೆಕ್ಸ್ಟ್ ಇನ್ನೊಂದು ಮಾಹಿತಿ ಕೊಡ್ತೇನೆ ನಿಮಗೆ.
ನೀವು ಪ್ರತಿ ಸಲ ರೂಪಾಯಿಂದ ಒಂದು ಸಾವಿರ ರೂಪಾಯಿವರೆಗೆ ದಂಡ ಕಟ್ಟಬೇಕಾಗುತ್ತೆ. ಒಂದು ವೇಳೆ ನೀವೇನಾದರೂ ಇನ್ನೂ ಮೂರು ತಿಂಗಳೊಳಗೆ ಮಾಡಲಿಲ್ಲ ಅಂದರೆ ಪೊಲೀಸರು ನಿಮ್ಮ ಗಾಡಿಯನ್ನು ಹಿಡಿದಾಗಲೂ ಕೂಡ ಐದುನೂರು ರೂಪಾಯಿಯಿಂದ ಒಂದು ಸಾವಿರ ರೂಪಾಯಿವರೆಗೆ ದಂಡ ಕಟ್ಟಬೇಕಾಗುತ್ತೆ. ಹೀಗಾಗಿ ಫೆಬ್ರವರಿ ಹದಿನೇಳರ ಒಳಗೆ ನಿಮ್ಮ ಗಾಡಿಗೆ H S R P number plate ಹಾಕಿಸಿ. ಇನ್ನೂ ಮೂರು ತಿಂಗಳು ಕೊಟ್ಟಿದೆ, ನೋ ಪ್ರಾಬ್ಲಮ್. ಮತ್ತೆ ಮೂರು ತಿಂಗಳು ಗಡುವು ನೀಡಿದೆ, ಯಾವುದೇ ರೀತಿ ತೊಂದರೆ ಇಲ್ಲ. ಹಾಗಾಗಿ ಈಗಲೇ ನೀವು ಇದನ್ನು ಇನ್ನೂ ಮೂರು ತಿಂಗಳಲ್ಲಿ ನೀವೇನು ಮಾಡಬೇಕು, ಎಚ್ ಎಸ್ ಆರ್ ಪಿ ಪ್ಲೇಟನ್ನು ನೀವು ಹಾಕಿಸ್ಕೊಳ್ಬೇಕಾಗತ್ತೆ. ಹತ್ತು ನಂಬರಿನ ವಿಶಿಷ್ಟ I D ಸಂಖ್ಯೆ ಇರುತ್ತೆ ನೋಡಿ. ನೀವು ಒಮ್ಮೆ ನಿಮ್ಮ ಗಾಡಿಗೆ H S R P number plate ಹಾಕಿಸಿದ್ರೆ ಅದನ್ನು ಬದಲಿಸೋದು, ತಿದ್ದೋದು ಸಾಧ್ಯವೇ ಇಲ್ಲ, ಒಂದೇ ಸಾರಿ ಬರುತ್ತೆ. ನಂಬರ್ ಪ್ಲೇಟ್ನಲ್ಲಿ ನೀಲಿ ಬಣ್ಣದ ಚಕ್ರದ ರೀತಿಯ ಹಾಲೋಗ್ರಾಮ್, ಹತ್ತು ನಂಬರಿನ ವಿಶಿಷ್ಟ I D ಸಂಖ್ಯೆ ಇರ್ತದೆ. ಜೊತೆಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಅನ್ನೋ ಪದ ಕೂಡ ಪ್ಲೇಟ್ ತುಂಬ ಹಲವು ಕಡೆ ಇರುತ್ತೆ. ಈ ಪ್ಲೇಟ್ ನಕಲಿ ಮಾಡೋಕೆ ಸಾಧ್ಯವೇ ಇಲ್ಲ, ನೆನ್ಪಿಟ್ಕೊಳ್ಳಿ. ನಿಮ್ಮ ಗಾಡಿ ಕಳ್ಳತನವಾದರೆ, ಯಾವುದೇ ವಾಹನದಲ್ಲಿ ಅಪರಾಧ ಚಟುವಟಿಕೆ ನಡೆಸಿದರೆ ಗುರುತಿಸುವುದು ಸುಲಭ. ರಸ್ತೆಯಲ್ಲಿ ಓಡಾಡುವ ಎಲ್ಲ ವಾಹನಗಳನ್ನು ಕೂಡ ಗುರುತಿಸುವುದು ಸುಲಭ ಆಗಿಬಿಡುತ್ತೆ. ಹಾಗಾಗಿ ನಿಮ್ಮ ಗಾಡಿ ಭದ್ರತೆ, ನಿಮ್ಮ ವಾಹನದ ಭದ್ರತೆ ಅಷ್ಟೇ ಅಲ್ಲ, ದೇಶದ ಭದ್ರತೆಗೂ ಕೂಡ ತುಂಬಾ ಸಹಕಾರಿಯಾಗುತ್ತೆ. ಹೀಗಾಗಿ ಇನ್ನು ಮೂರು ತಿಂಗಳ ಒಳಗೆ ಆದಷ್ಟು ಬೇಗ ನಿಮ್ಮ ಗಾಡಿಗೆ ಎಚ್ ಎಸ್ ಆರ್ ಪಿ ಮಾಡ್ಕೊಳ್ತೀವಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಹೇಳ್ತಾ ಹೇಳ್ತಾ ಹಾಗೆ ಈ ಒಂದು ವಿಡಿಯೋವನ್ನು ನಾನು ಕೊನೆಗೊಳಿಸ್ತಾ ಇದ್ದೇನೆ. ನನ್ನ ವಿಡಿಯೋದಲ್ಲಿ ಎಜುಕೇಷನ್ ಸಂಬಂಧಪಟ್ಟ ಹಾಗೆ, ಮತ್ತು ರೈತರಿಗೆ ಸಂಬಂಧಪಟ್ಟ ಹಾಗೆ, ಸಾರ್ವಜನಿಕರಿಗೆ ಸಂಬಂಧಪಟ್ಟ ಹಾಗೆ, ಮಹಿಳೆಯರಿಗೆ ಸಂಬಂಧಪಟ್ಟ ಹಾಗೆ ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. Okay, thank you friends, thank you.